ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಸಜ್ಜಾಗಿರುವಂತದ್ದು. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕ್ಷಣಗಣನೆ ಈಗಾಗಲೇ ಶುರುವಾಗಿರುವಂಥದ್ದು. ಸಕ್ಕರೆ ನಾಡು ಮಂಡ್ಯದಲ್ಲಿ ಕನ್ನಡ ಹಬ್ಬಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಡಿಸೆಂಬರ್ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿರುವಂಥದ್ದು. ಜಿಲ್ಲೆಯ ಏಳು ತಾಲೂಕಿಗೂ ಹದಿನೈದು ಪ್ರತ್ಯೇಕ ಉಚಿತ ಬಸ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸುಮಾರು ಎಪ್ಪತ್ತರಿಂದ ಎಂಬತ್ತು ಎಕರೆ ಜಾಗದಲ್ಲಿ ಬೃಹತ್ ವೇದಿಕೆಯ ನಿರ್ಮಾಣ ಕೂಡ ಈಗಾಗಲೇ ಆಗಿರುವಂತದ್ದು. ನಾನೂರ ಐವತ್ತು ಪುಸ್ತಕ ಮಳಿಗೆ, ಮುನ್ನೂರ ಐವತ್ತು ವಾಣಿಜ್ಯ ಮಳಿಗೆ, ಹಾಗೆ ಐವತ್ತೈದು ವಸ್ತು ಪ್ರದರ್ಶನ ಮಳಿಗೆ ಕೂಡ ಈಗಾಗಲೇ ಸಜ್ಜ ಏನು ರೆಡಿ ಆಗಿರುವಂತದ್ದು. ಇನ್ನು ಕುಡಿಯುವ ನೀರಿನ ವ್ಯವಸ್ಥೆ, ನೂರ ಐವತ್ತಕ್ಕೂ ಹೆಚ್ಚು ಶೌಚಾಲಯಗಳ ನಿರ್ಮಾಣ ಕೂಡ ಮಾಡಲಾಗಿರುವಂತದ್ದು. ಸ್ಯಾಂಜೋ ಆಸ್ಪತ್ರೆ ಹಿಂಭಾಗ ಮೂರು ಬೃಹತ್ ವೇದಿಕೆಗಳ ನಿರ್ಮಾಣ ಮಾಡಲಾಗಿರುವಂತದ್ದು. ಸುದ್ದಿಗೋಷ್ಠಿಯಲ್ಲಿ ಸಚಿವ ಚಲುವರಾಯಸ್ವಾಮಿ ಮಾಹಿತಿಯನ್ನ ನೀಡಿದ್ದಾರೆ. ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಈಗಾಗಲೇ ಸಜ್ಜಾಗ್ತಾ ಇರುವಂಥದ್ದು. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕ್ಷಣಗಣನೆ ಶುರುವಾಗ್ತಾ ಇದೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಕನ್ನಡ ಹಬ್ಬಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಡಿಸೆಂಬರ್ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿರುವಂಥದ್ದು. ಜಿಲ್ಲೆಯ ಏಳು ತಾಲೂಕಿಗೂ ಹದಿನೈದು ಪ್ರತ್ಯೇಕ ಉಚಿತ ಬಸ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನು ಸುಮಾರು ಎಪ್ಪತ್ತರಿಂದ ಎಂಬತ್ತು ಎಕರೆ ಜಾಗದಲ್ಲಿ ಬೃಹತ್ ವೇದಿಕೆಯ ನಿರ್ಮಾಣ ಕೂಡ ಮಾಡಲಾಗಿರುವಂಥದ್ದು. ನಾನೂರ ಐವತ್ತು ಪುಸ್ತಕ ಮಳಿಗೆ, ಮುನ್ನೂರ ಐವತ್ತು ವಾಣಿಜ್ಯ ಮಳಿಗೆ, ಇನ್ನು ಐವತ್ತೈದು ವಸ್ತು ಪ್ರದರ್ಶನ ಮಳಿಗೆ ಕೂಡ ರೆಡಿಯಾಗಿರುವಂಥದ್ದು. ಕುಡಿಯುವ ನೀರಿನ ವ್ಯವಸ್ಥೆ ಜೊತೆಗೆ ನೂರ ಐವತ್ತಕ್ಕೂ ಹೆಚ್ಚು ಶೌಚಾಲಯಗಳ ನಿರ್ಮಾಣ ಕೂಡ ಮಾಡಲಾಗಿದೆ. ಸ್ಯಾಂಜೋ ಆಸ್ಪತ್ರೆಯ ಹಿಂಭಾಗದಲ್ಲಿ ಮೂರು ಬೃಹತ್ ವೇದಿಕೆಗಳ ನಿರ್ಮಾಣ ಕೂಡ ಆಗಿರುವಂಥದ್ದು. ಸುದ್ದಿಗೋಷ್ಠಿಯಲ್ಲಿ ಸಚಿವ ಚಲುವರಾಯಸ್ವಾಮಿ ಮಾಹಿತಿಯನ್ನ ನೀಡಿರುವಂಥದ್ದು. ಎಸ್, ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಮಂಡ್ಯ ಸಜ್ಜಾಗಿರುವಂಥದ್ದು. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿರುವಂಥದ್ದು. ಸಕ್ಕರೆ ನಾಡು ಮಂಡ್ಯದಲ್ಲಿ ಕನ್ನಡ ಹಬ್ಬಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಡಿಸೆಂಬರ್ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ನಡೆಯುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಜಿಲ್ಲೆಯ ಏಳು ತಾಲೂಕಿಗೂ ಹಾಗೆ ಹದಿನೈದಕ್ಕೂ ಏನು ಪ್ರತ್ಯೇಕ ಉಚಿತ ಬಸ್ಗಳ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು. ಸುಮಾರು ಎಪ್ಪತ್ತರಿಂದ ಎಂಬತ್ತು ಎಕರೆ ಜಾಗದಲ್ಲಿ ಬೃಹತ್ ವೇದಿಕೆ ಈಗಾಗಲೇ ಸಜ್ಜಾಗ್ತಾ ಇದೆ. ಇನ್ನು ನಾನೂರ ಐವತ್ತಕ್ಕೂ ಪುಸ್ತಕ ಮಳಿಗೆಗಳು, ಮುನ್ನೂರ ಐವತ್ತು ವಾಣಿಜ್ಯ ಮಳಿಗೆಗಳು, ಹಾಗೆ ಐವತ್ತೈದು ವಸ್ತು ಪ್ರದರ್ಶನ ಮಳಿಗೆಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ. ಇನ್ನು ಕುಡಿಯುವ ನೀರಿನ ವ್ಯವಸ್ಥೆ ಜೊತೆಗೆ ನೂರ ಐವತ್ತಕ್ಕೂ ಹೆಚ್ಚು ಶೌಚಾಲಯಗಳ ನಿರ್ಮಾಣದ ಕಾರ್ಯ ಕೂಡ ನಡೀತಾ ಇರುವಂತದ್ದು. ಸ್ಯಾಂಜೋ ಆಸ್ಪತ್ರೆಯ ಹಿಂಭಾಗದಲ್ಲಿ ಮೂರು ಬೃಹತ್ ವೇದಿಕೆಗಳ ನಿರ್ಮಾಣ ಆಗ್ತಾ ಇರುವಂತದ್ದು. ಸುದ್ದಿಗೋಷ್ಠಿಯಲ್ಲಿ ಸಚಿವ ಚಲುವರಾಯಸ್ವಾಮಿ ಮಾಹಿತಿಯನ್ನ ನೀಡಿರುವಂತದ್ದು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದ್ದು, ಸಕ್ಕರೆನಾಡು ಮಂಡ್ಯದಲ್ಲಿ ಕನ್ನಡ ಹಬ್ಬಕ್ಕೆ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ಡಿಸೆಂಬರ್ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ನಡೆಯುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಮಂಡ್ಯದ ಸ್ಯಾಂಜೋ ಆಸ್ಪತ್ರೆಯ ಹಿಂಭಾಗದಲ್ಲಿ ಮೂರು ಬೃಹತ್ ವೇದಿಕೆಗಳ ನಿರ್ಮಾಣ ಮಾಡಲಾಗಿದೆ. ಮಂಡ್ಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ನಡೆಸಿದ ಸಚಿವ ಎನ್ ಚಲುವರಾಯಸ್ವಾಮಿ ಎಲ್ಲರೂ ಸಾಹಿತ್ಯ ಸಮ್ಮೇಳನ ಸಮ್ಮೇಳನವನ್ನ ಯಶಸ್ವಿಗೊಳಿಸಲು ಎಂಬುದಾಗಿ ಮನವಿಯನ್ನ ಮಾಡಿದ್ರು. ಇನ್ನು ಜಿಲ್ಲೆಯ ಏಳು ತಾಲೂಕಿಗೂ ಹದಿನೈದು ಪ್ರತ್ಯೇಕ ಉಚಿತ ಬಸ್ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಮೈಸೂರಿಂದ ಹಾಗೂ ಬೆಂಗಳೂರಿನಿಂದ ಮೂವತ್ತು ನಿಮಿಷಕ್ಕೆ ಒಂದು ಬಸ್ ವ್ಯವಸ್ಥೆಯನ್ನ ಕಲ್ಪಿಸಲಾಗ್ತಾ ಇದೆ. ಎಸ್, ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆನಾಡು ಮಂಡ್ಯ ಈಗ ಸಜ್ಜಾಗ್ತಾ ಇರುವಂತದ್ದು. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಇನ್ನೇನು ಕ್ಷಣಗಣನೆ ಬಾಕಿ ಉಳಿದಿರುವಂತದ್ದು. ಈಗಾಗಲೇ ಸಕ್ಕರೆನಾಡು ಮಂಡ್ಯದಲ್ಲಿ ಕನ್ನಡ ಹಬ್ಬಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಮನೋಜ್.
ಎಸ್ ಸಮಿತ್, ಏನಂತಂದ್ರೆ ಮಂಡ್ಯದಲ್ಲಿ ಏನಂತಂದ್ರೆ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಕೂಡ ಈ ಬಾರಿ ಅಂದ್ರೆ ಮಂಡ್ಯದಲ್ಲೇ ಜರುಗುತ್ತೆ ಅಂತ ಹೇಳ್ಬೋದು. ಮತ್ತೆ ಇನ್ನೇನಂತಂದ್ರೆ ಇದ್ರಲ್ಲಿ ವಿಶೇಷವಾಗಿ ಅಂತಂದ್ರೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನಗಳ ಕಾಲ ಕೂಡ ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ ಅದ್ದೂರಿಯಾಗಿ. ಆದ್ರಿಂದ ಏನಂತಂದ್ರೆ ಈ K R T C bus ಇಂದ ಕೂಡ ಏನಂತಂದ್ರೆ ಕೆಲವರಿಗೆ ಹೋಗುವಂತ ಪ್ರಯಾಣಿಕರು ಕೂಡ ಏನಂತಂದ್ರೆ ಒಂದು ಶುಭ ಗುಡ್ ನ್ಯೂಸ್ ಕೂಡ ಇಲ್ಲಿ ಇರ್ಬೋದು. ಏನಂತಂದ್ರೆ ಈ ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಈ ಕಡೆ ಸುತ್ತಮುತ್ತ ಎಲ್ಲಾ ಕಡೆಯಿಂದ ಕೂಡ ಅಂತಂದ್ರೆ ಅಥವಾ ಬಸ್ ವ್ಯವಸ್ಥೆ ಕೂಡ ಅಂದ್ರೆ ಮೂವತ್ತು ನಿಮಿಷಕ್ಕೂ ಹತ್ತಿರವಾಗಿ ಏನಂತ ಬಸ್ ಅನ್ನು ಕೂಡ ವ್ಯವಸ್ಥೆಯನ್ನ ಮಾಡಲಾಗಿದೆ. ಬರುವಂತ ಕನ್ನಡ ಸಾಹಿತ್ಯ ಸಮ್ಮೇಳನ ಭಾಗವಹಿಸುವಂತ ಕನ್ನಡಿಗರಿಗೆ ಕೂಡ ಇಲ್ಲಿ ಅಂದ್ರೆ ಎಲ್ಲಾ ರೀತಿಯಾದ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ಹೇಳ್ಬೋದು. ಮತ್ತೆ ಡಿಸೆಂಬರ್ ಇಪ್ಪತ್ತು ಅಂತಂದ್ರೆ ನಾಳೆ ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಆರು ಗಂಟೆಗೆ ಕೂಡ ಧ್ವಜಾರೋಹಣವನ್ನ ನೆರವೇರಿದೆ. ಆನಂತರ ಏಳು ಗಂಟೆಗೆ ವಿಶ್ವೇಶ್ವರಯ್ಯ ಅವರ ಪ್ರತಿಮೆಗೆ ಮೆರವಣಿಗೆ ಏನಂತಂದ್ರೆ ಪುಷ್ಪಾರ್ಚನೆ ಅಲ್ಲಿ ಮಾಡಿ, ಮತ್ತೆ ಸಮ್ಮೇಳನದಲ್ಲಿ ಅಂತಂದ್ರೆ ಈ ಚನ್ನಬಸವಣ್ಣವರನ್ನ ಕೂಡ ಮೆರವಣಿಗೆ ಮಾಡಿ ಪೂರ್ವ ಕುಂಭ ಸ್ವಾಗತ ಕೂಡ ಏನಂತಂದ್ರೆ ಮಾಡಲಾಗುತ್ತೆ. ಆಮೇಲೆ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೂಡ ವೇದಿಕೆ ಕಾರ್ಯಕ್ರಮ ಇರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, ಮತ್ತೆ ಸಚಿವರಾಗಿರ್ಬೋದು, ಸ್ಪೀಕರ್ ಆಗಿರ್ಬೋದು ಎಲ್ಲಾ ಕೂಡ ಭಾಗವಹಿಸ್ತಾರೆ. ಆಮೇಲೆ ಇನ್ನೊಂದು ಏನಂತಂದ್ರೆ ಇಲ್ಲಿ ಕವಿಗಳು ಮತ್ತೆ ಭಾಗವಹಿಸ್ತಾ ಇದ್ದಾರೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನ. ಅದರಲ್ಲಿ ಮತ್ತೆ ಅಮೆರಿಕದಲ್ಲಿ ಅಕ್ಕ ಸಮ್ಮೇಳನ ಯೋಜನೆ ಅಮರನಾಥ್ ಕೂಡ ಈ ಬಾರಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಭಾಗವಹಿಸ್ತಿದ್ದಾರೆ ಅಂತ ಕೂಡ ಇಲ್ಲಿ ಹೇಳ್ಬೋದು ಅಮಿತ್.
ಓಕೆ
ಪ್ರಪಂಚದಂತ ಕನ್ನಡಿಗರು ಅಂದ್ರೆ ಬೇರೆ ಬೇರೆ ದೇಶ ಆಗಿರ್ಬೋದು, ವಿದೇಶದಲ್ಲಿ ಇರುವಂತ ಕನ್ನಡಿಗರು ಎಲ್ಲರಿಗೂ ಕೂಡ ಈ ಬಾರಿ ಮಂಡ್ಯದಲ್ಲಿ ನಡೀತಾ ಇರುವಂತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರಿಗೂ ಕೂಡ ಆಹ್ವಾನನ ನೀಡಲಾಗಿದೆ ಅಮಿತ್.
ಓಕೆ
ಮತ್ತೆ ಇನ್ನೊಂದು ಏನಂದ್ರೆ ಮುನ್ ಮುನ್ನೂರ ಐವತ್ತು ವಾಣಿಜ್ಯಗಳ ಮಳಿಗೆಗಳು ಕೂಡ ಇಲ್ಲಿ ಸ್ಥಾಪಿಸಲಾಗಿದೆ. ನಾನೂರ ಐವತ್ತು ಪುಸ್ತಕ ಮಳಿಗೆಗಳು, ಕನ್ನಡದ ಯಾರ್ಯಾರು ಅಂತಂದ್ರೆ ಹೆಸರಾದಂತ ಕವಿಗಳಾಗಿರ್ಬೋದು, ಪುಸ್ತಕಗಳು ಎಲ್ಲಾನು ಕೂಡ ಇಲ್ಲಿ ಅಂತಂದ್ರೆ ಈ ಮಳಿಗೆಗಳು ಕೂಡ ಇರಿಸಲಾಗಿದೆ ಅಂತ ಹೇಳ್ಬೋದು ಅಮಿತ್. ಮತ್ತೆ ನೂರ ನಲವತ್ತು ಕೌಂಟರ್ ನಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಸ್ವಚ್ಛತೆ ಕಾರ್ಯಕ್ರಮ ಇನ್ನೂರ ಐವತ್ತು ಜನರನ್ನು ಕೂಡ ಏನಂದ್ರೆ ನಿಯೋಜಿಸಲಾಗಿದೆ. ಏನಂದ್ರೆ ಮೂರು ದಿನ ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದ್ರೆ ಅಚ್ಚುಕಟ್ಟಾಗಿ ಎಲ್ಲಾ ರೀತಿಯಾದಂತ ಸೌಲಭ್ಯಗಳು ಸಿಗ್ಬೇಕು. ಮತ್ತೆ ಎಲ್ಲಾ ರೀತಿ ಮತ್ತೆ ಮೈಸೂರು ದಸರಾದಲ್ಲಿ ಯಾವ ತರ ಲೈಟ್ ಮತ್ತೆ ಏನಂತಂದ್ರೆ ದೀಪಾಲಂಕಾರ ಕಂಗೊಳಿಸ, ಅದೇ ತರ ಮೂರು ದಿನ ಕೂಡ ಮಂಡ್ಯದಲ್ಲಿ ದೀಪಾಲಂಕಾರವನ್ನು ಕೂಡ ಮಾಡಿ ಈ ಬಾರಿ ವಿಜೃಂಭಣೆಯಿಂದ ಮಾಡ್ಬೇಕು. ಸಕ್ಕರೆ ನಾಡಿನಲ್ಲಿ ಕನ್ನಡ ಸಾಹಿತ್ಯ ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ ಏನಂದ್ರೆ ಒಂದು ಹೆಸರಾಂತವಾಗಿ ನಿಂತ್ಕೋಬೇಕು ಅಂತ ಕೂಡ ಚಂದ್ರಯ್ಯ ಸ್ವಾಮಿ ಅವರು ಕೂಡ ಈ ತರ ತಿಳಿಸಿದ್ದಾರೆ ಸಚಿವರು.
ಓಕೆ, ಈಗ ಎಷ್ಟು ಜನತೆ ಬರುವಂತಹ ನಿರೀಕ್ಷತೆ ಇದೆ ಮನೋಜ್?
ಅಮಿತ್, ಇಲ್ಲಿ ನನ್ನ ಏನಂತಂದ್ರೆ ಬೇರೆ ಬೇರೆ ಕಡೆಯಿಂದ ಎಲ್ಲಾ ರಾಜ್ಯ ಮತ್ತು ವಿದೇಶಗಳಿಂದ ಕೂಡ ಏನಾದ್ರು ಆಹ್ವಾನ ನೀಡಿದೆ. ಇಲ್ಲಿ ಅಂದ್ರೆ ಲಕ್ಷಾಂತರ ಜನ ಸೇರುವಂತ ಸಾಧ್ಯತೆ. ಪ್ರತಿಯೊಬ್ಬರು ಕೂಡ ಎಲ್ಲಾ ರೀತಿಯಾದ ವ್ಯವಸ್ಥೆಗಳನ್ನು ಮಾಡಿ ನೂರ್ ನಲವತ್ತು ಕೌಂಟರ್ ಅಲ್ಲಿ ಊಟದ ವ್ಯವಸ್ಥೆ ಮಾಡಿ ಅಂದ್ರೆ ಯೋಚನೆ ಮಾಡಿ, ಯಾರಿಗೆ ಕೂಡ ಬಂದಂತವ್ರಿಗೆ ಯಾವುದೇ ರೀತಿಯಾದಂತ ತೊಂದರೆ ಆಗ್ಬಾರ್ದು, ಎಲ್ಲಾ ಚೆನ್ನಾಗಿ ನಡಿಬೇಕು ಅನ್ನೋದು ಕೂಡ ಅಂತಂದ್ರೆ ಎಲ್ಲಾ ರೀತಿಯ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ.
ಹ್ಮ್
ಬಿಗಿ ಬಸ್ ಆಗಿ ಪೊಲೀಸ್ನವರು ಎಲ್ಲಾನು ಕೂಡ ಆಯೋಜನೆ ಮಾಡಿ ಅದಕ್ಕೆ ಆದಂತ ಒಂದೊಂದು ಟೀಮ್ ಅನ್ನು ಕೂಡ ಈಗ ಆಲ್ರೆಡಿ ಎಲ್ಲಾನು ಮಾಡಿ ಒಂದೊಂದ್ ಕಡೆ ಎಲ್ಲ ಕಾರ್ಯನಿರ್ವಹಿಸ್ತಿದ್ದಾರೆ ಅಮಿತ್.
ಎಸ್, ಧನ್ಯವಾದಗಳು ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡ್ತಾ ಇದ್ವಿ, ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಸಜ್ಜಾಗಿರುವಂತದ್ದು. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಇನ್ನೇನು ಕ್ಷಣಗಣನೆ ಬಾಕಿ ಉಳಿದಿರುವಂತದ್ದು. ಸಕ್ಕರೆ ನಾಡು ಮಂಡ್ಯದಲ್ಲಿ ಕನ್ನಡ ಹಬ್ಬಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಡಿಸೆಂಬರ್ ಇಪ್ಪತ್ತರಿಂದ ಅಂದ್ರೆ ಇಪ್ಪತ್ತು, ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡರವರೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿರುವಂತದ್ದು. ಜಿಲ್ಲೆಯ ಏಳು ತಾಲೂಕಿಗೂ ಹದಿನೈದು ಪ್ರತ್ಯೇಕ ಉಚಿತ ಬಸ್ಗಳ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇನ್ನು ಸುಮಾರು ಎಪ್ಪತ್ತರಿಂದ ಎಂಬತ್ತು ಎಕರೆ ಜಾಗದಲ್ಲಿ ಬೃಹತ್ ವೇದಿಕೆಯ ನಿರ್ಮಾಣ ಕೂಡ ಆಗಿರುವಂತದ್ದು. ಇನ್ನು ಈ ಒಂದು ಆ ಜಾಗದಲ್ಲಿ ಇನ್ನು ನಾನೂರ ಐವ ನಾನೂರ ಐವತ್ತಕ್ಕೂ ಪುಸ್ತಕ ಮಳಿಗೆಗಳು, ಮುನ್ನೂರ ಐವತ್ತು ವಾಣಿಜ್ಯ ಮಳಿಗೆಗಳು ಹಾಗೆ ಐವತ್ತೈದು ವಸ್ತು ಪ್ರದರ್ಶನ ಮಳಿಗೆಗಳು ಕೂಡ ಭಾಗಿಯಾಗಲಿವೆ. ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇನ್ನು ನೂರ ಐವತ್ತಕ್ಕೂ ಹೆಚ್ಚು ಶೌಚಾಲಯಗಳ ನಿರ್ಮಾಣ ಕಾರ್ಯ ಕೂಡ ಈಗಾಗಲೇ ಆಗಿರುವಂತದ್ದು. ಸ್ಯಾಂಜೋ ಆಸ್ಪತ್ರೆ ಹಿಂಭಾಗ ಮೂರು ಬೃಹತ್ ವೇದಿಕೆಗಳ ನಿರ್ಮಾಣ ಕೂಡ ಈಗಾಗಲೇ ಆಗಿರುವ ಆಗಿದೆ ಎಂಬುದಾಗಿ ಸುದ್ದಿಗೋಷ್ಠಿಯಲ್ಲಿ ಸಚಿವ ಚಲುವರಾಯಸ್ವಾಮಿ ಮಾಹಿತಿಯನ್ನ ನೀಡಿರುವಂತದ್ದು.
ಪ್ರಾರಂಭ ಆಗುವ ಮೊದಲ ಮೊದಲು ಸಾಹಿತ್ಯ ಪರಿಷತ್ತು, ಸರ್ಕಾರ ಮತ್ತು ಜಿಲ್ಲಾಡಳಿತ ಅಧಿಕೃತವಾಗಿ ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮ ಗೋಷ್ಠಿಯನ್ನು ಮಾಡ್ತಕ್ಕಂಥ ಪರಂಪರೆಯನ್ನ ಹೊಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇದು ಅಧಿಕೃತವಾಗಿರ್ತಕ್ಕಂತಹ ಮಾಧ್ಯಮದ ಗೋಷ್ಠಿ. ಈಗಾಗಲೇ ವ್ಯವಸ್ಥೆಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ಮಾನ್ಯ ಉಸ್ತುವಾರಿ ಸಚಿವರು ಕೊಟ್ಟಿದ್ದಾರೆ. ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಇಲ್ಲಿ ಹೇಳ್ತಕ್ಕಂಥದ್ದು ಅಂದರೆ, ಇಲ್ಲಿಯವರೆಗೆ ಅನೇಕ ಸಾಹಿತ್ಯ ಸಮ್ಮೇಳನಗಳನ್ನು ನಾನು ಖುದ್ದಾಗಿ ಮತ್ತು ಅಧ್ಯಕ್ಷನಾದ ಮೇಲೆ ನೋಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಆಗಿರ್ತಕ್ಕಂತಹದ್ದು, ಅಚ್ಚುಕಟ್ಟಾಗಿ ಆಗಿರ್ತಕ್ಕಂಥದ್ದು, ಶಿಸ್ತಿನಿಂದ ಆಗಿರ್ತಕ್ಕಂಥದ್ದು ಮತ್ತು ಮಾಹಿತಿಯ ಕೊರತೆ ಇಲ್ಲದೆ, ಗೊಂದಲ ಇಲ್ಲದೆ ಸ್ಪಷ್ಟತೆಯನ್ನು ಹೊಂದಿರತಕ್ಕಂತಹ ಸಂಪೂರ್ಣವಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಮಾಡಿರ್ತಕ್ಕಂತಹ ಈ ವ್ಯವಸ್ಥೆ ಇದೆಯಲ್ಲ, ಇದು ಮೊದಲನೇ ಬಾರಿಗೆ. ಹಾಗಾಗಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು ಜಿಲ್ಲಾಡಳಿತಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ಮತ್ತು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಶಾಸಕ ಶಾಸಕರಿಗೆ ಮತ್ತೆ ಯಾರು ಯಾರು ಸಮಿತಿಗಳ ಅಧ್ಯಕ್ಷರಾಗಿದ್ದಾರೆ ಎಲ್ಲರಿಗೂ ಮತ್ತು ಆ ಸಮಿತಿಯಲ್ಲಿರ್ತಕ್ಕಂಥ ಸದಸ್ಯರ ಆದಿಯಾಗಿ ಯಾರ್ಯಾರು ಈ ಈ ಯೋಜನೆಯಲ್ಲಿ ಪಾಲ್ಗೊಂಡಿದ್ದಾರೆ ಅವರಿಗೆ ಅತ್ಯ ಮತ್ತೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಹಿಂದೆ ಇರ್ತಕ್ಕಂಥ ಎಲ್ಲರನ್ನೂ ಸಹಿತ ನಾನು ಅಭಿನಂದಿಸ್ತೇನೆ, ಅಧಿಕೃತವಾಗಿ ನಾನು ಗೌರವಿಸ್ತೇನೆ ಅಂತಕ್ಕಂಥ. ಇಲ್ಲಿ ಮೂರು ವೇದಿಕೆಗಳಿವೆ. ಈ ಮೂರು ವೇದಿಕೆಗಳಿಗೂ ಸಹಿತ ಸಮಾನವಾಗಿರ್ತಕ್ಕಂಥ ಮಹತ್ವ ಮತ್ತು ಸಮಾನವಾಗಿರ್ತಕ್ಕಂಥ ಗೌರವ ಮತ್ತು ಸಮಾನವಾಗಿರ್ತಕ್ಕಂಥ ಘನತೆ. ಆಡಳಿತಾತ್ಮಕವಾಗಿರ್ತಕ್ಕಂಥ ಕಾರಣಗಳಿಂದ ಪ್ರಧಾನ ವೇದಿಕೆಯಲ್ಲಿ ನಾವು ಉದ್ಘಾಟನೆ ಮತ್ತು ಸಮಾರಂಭವನ್ನು ಮಾಡ್ತಾ ಇದ್ವಿ. ಅಲ್ಲಿ ನಡೀತಾ ಇರ್ತಕ್ಕಂಥ ಗೋಷ್ಠಿಗಳು ಮತ್ತು ಸಮಾನಾಂತರ ಗೋಷ್ಠಿಗಳಿಗೂ ಸಹಿತ ಅಷ್ಟೇ ಮಹತ್ವ ಇದೆ, ಮತ್ತೆ ಅಷ್ಟೇ ಗೌರವ ಇದೆ, ಅಷ್ಟೇ ಘನತೆ ಇದೆ ಅನ್ನುವಂತಹದ್ದು. ಎರಡು ವಿಶೇಷವಾಗಿ ಪುಸ್ತಕಗಳನ್ನ ಇಲ್ಲಿ ಬಿಡುಗಡೆ ಆಗ್ತಾ ಇದೆ. ಮೊದಲನೇದಾಗಿ ಮೊದಲನೇದಾಗಿ ಪ್ರಾಚೀನ ಭಾರತದಲ್ಲಿ ರಾಜಕೀಯ ಹಿಂಸಾಚಾರ ಅನ್ನುವಂಥದ್ದನ್ನ ಇಂಗ್ಲಿಷ್ ಮೂಲದಲ್ಲಿ ಉಪಿಂದರ್ ಸಿಂಗ್ ಅವರು, ಅಂದರೆ ಮನಮೋಹನ್ ಸಿಂಗ್ ಅವರ ಮಗಳು ಮೂಲ ಇಂಗ್ಲಿಷ್ ಮೂಲವನ್ನ ಬರೆದಿರ್ತಕ್ಕಂಥದ್ದನ್ನ ಕನ್ನಡಕ್ಕೆ ಅನುವಾದ ಮಾಡಿದವರು ನಮ್ಮ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥ ಗೋರು ಚನ್ನಬಸಪ್ಪನವರು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ಪುಸ್ತಕವನ್ನ ಬಿಡುಗಡೆ ಮಾಡ್ತಾರೆ. ಇನ್ನೊಂದು, ಇದೇ ನಾಡಿನಿಂದ ಬಂದಿರತಕ್ಕಂಥ, ಇದೇ ಮಣ್ಣಿನಿಂದ ಬಂದಿರತಕ್ಕಂತಹ ತ್ರಿವೇಣಿಯವರ ತ್ರಿವೇಣಿಯವರ ಶರಪಂಜರದ ಕಾದಂಬರಿಯನ್ನ ಜಯಾಮೂರ್ತಿಯವರು ಲಾ ಕಾಪಿಯಾ ದಿ ಎಫ್ರೆನ್ಸ್ ಅಂತ ಇಟಾಲಿಯನ್ ಭಾಷೆಯಲ್ಲಿ ಮಾಡಿರ್ತಕ್ಕಂಥದ್ದನ್ನು ಸಹಿತ ವಿಶೇಷವಾಗಿ.